ನಮೋ ಶ್ರೀ ಬಸವೇಶ ಕರುಣಾಕರ ಶಿವಶಂಕರ ಕಾಪಾಡೋ ಶ್ರೀ ಬಸವೇಶ್ವರ. ನಮೋ ದೇವ ಚಂಚಲಿ ಶ್ರೀ ಬಸವೇಶ್ವರ, ಕಾಪಾಡೋ ಕರುಣಾಳೋ ಬಸವೇಶ್ವರ, ಕಾಪಾಡೋ ಕರುಣಾಳೋ ಬಸವೇಶ್ವರ. ನಮೋ ದೇವ ಚಂಚಲಿ ಶ್ರೀ ಬಸವೇಶ್ವರ, ಕಾಪಾಡೋ ಕರುಣಾಳೋ ಬಸವೇಶ್ವರ, ಕಾಪಾಡೋ ಕರುಣಾಳೋ ಬಸವೇಶ್ವರ. ಉದಯ ರವಿ ಮೋಡಣದ ಒಂಟೆ ಗುಡ್ಡ ಶಿಖರದಲ್ಲಿ, ಉದಯ ರವಿ ಮೋಡಣದ ಒಂಟೆ ಗುಡ್ಡ ಶಿಖರದಲ್ಲಿ ನೆಲೆಸಿರುವ ಜಗದ್ಗುರು ಬಸವೇಶ್ವರ, ನೆಲೆಸಿರುವ ಜಗದ್ಗುರು ಬಸವೇಶ್ವರ, ಪಾಲಿಸು ನಿನ್ನ ಭಕ್ತರ ಮೊರೆಯ ನೀ ಕೇಳೋ, ಪಾಲಿಸು ನಿನ್ನ ಭಕ್ತರ ಮೊರೆಯ ನೀ ಕೇಳೋ. ನಮೋ ದೇವ ಚಂಚಲಿ ಶ್ರೀ ಬಸವೇಶ್ವರ, ಕಾಪಾಡೋ ಕರುಣಾಳೋ ಬಸವೇಶ್ವರ.
ಕಾಪಾಡೋ ಕರುಣಾಳು ಬಸವೇಶ್ವರ. ನಿನ್ನ ಪಾದ ಸೇವೆ ಭಾಗ್ಯ ಯಮಗೆ ನೀಡು ದೇವನೇ, ನಿನ್ನ ಪಾದ ಸೇವೆ ಭಾಗ್ಯ ಯಮಗೆ ನೀಡು ದೇವನೇ. ನಿನ್ನ ನಾಮ ಸ್ಮರಣೆ ನಾವು ಅನುದಿನವೋ ಪಾಡುವೆವು, ನಿನ್ನ ನಾಮ ಸ್ಮರಣೆ ನಾವು ಅನುದಿನವೋ ಪಾಡುವೆವು, ನಿನ್ನ ನಾಮ ಸ್ಮರಣೆ ನಾವು ಅನುದಿನವೋ ಪಾಡುವೆವು, ನಿನ್ನ ನಾಮ ಸ್ಮರಣೆ ನಾವು ಅನುದಿನವೋ ಪಾಡುವೆವು. ನಮೋ ದೇವ ಜಂತರಿ ಶ್ರೀ ಬಸವೇಶ್ವರ, ಕಾಪಾಡೋ ಕರುಣಾಳೋ ಬಸವೇಶ್ವರ, ಕಾಪಾಡೋ ಕರುಣಾಳೋ ಬಸವೇಶ್ವರ. ಪ್ರತಿಮಾ ಶಿವರಾತ್ರಿಯ ಅಮಾವಾಸ್ಯೆಯ ದಿನದಲ್ಲಿ, ಪ್ರತಿಮಾ ಶಿವರಾತ್ರಿಯ ಅಮಾವಾಸ್ಯೆಯ ದಿನದಲ್ಲಿ ಶುಭಯೋಗ ಸಂಭ್ರಮದೇ ಬೆಳಗಲಿ ನಿನ್ನ ರಥವ, ಶುಭಯೋಗ ಸಂಭ್ರಮದೇ ಬೆಳಗಲಿ ನಿನ್ನ ರಥವ. ಹೊಸ ವರ್ಷದ ಹರುಷದಲ್ಲೇ ಬೆಳಗಲಿ ನಿನ್ನ ಜಾತ್ರೆಯು, ಹೊಸ ವರ್ಷದ ಹರುಷದಲ್ಲೇ ಬೆಳಗಲಿ ನಿನ್ನ ಜಾತ್ರೆಯು, ನಿನ್ನ ಕೀರ್ತಿ ಬೆಳಗಲಿ ನಮ್ಮ ನಾಡಿಗೆ, ನಿನ್ನ ಕೀರ್ತಿ ಬೆಳಗಲಿ ನಮ್ಮ ನಾಡಿಗೆ. ನಮೋ ದೇವ ಜಂಗಮ ಶ್ರೀ ಬಸವೇಶ್ವರ, ಕಾಪಾಡೋ ಕರುಣಾಳು ಬಸವೇಶ್ವರ, ಕಾಪಾಡೋ ಕರುಣಾಳು ಬಸವೇಶ್ವರ, ಕಾಪಾಡೋ ಕರುಣಾಳು ಬಸವೇಶ್ವರ. ಬಸವೇಶ್ವರ ಬಸವೇಶ್ವರ ಬಸವೇಶ್ವರ. ಕರುಣಿಸು ಕನ್ನಡ ಕಲದೆಯು ತಾಯಿ, ಕರುಣಿಸು ಕನ್ನಡ ಸಲಹೆ ತಾಯಿ. ಶರಣು ಶರಣಿಯರು ಜನಿಸಿದ ನಾಡು, ಶರಣು ಶರಣಿಯರು ಜನಿಸಿದ ನಾಡು, ಹರ ಪ್ರಭು ದೇವರ ಹರಸಿದ ನಾಡು, ಹರ ಪ್ರಭು ದೇವರ ಹರಸಿದ ನಾಡು. ನಾಟ್ಯರಂಗಕ್ಕೆ ಯಶವನ್ನು ನೀಡೆ, ನಾಟ್ಯರಂಗಕ್ಕೆ ಯಶವನ್ನು ನೀಡೆ, ಒಂದಾಗಿಸು ನಮ್ಮ ಬಾಳಿನ ಬೀಡು, ಒಂದಾಗಿಸು ನಮ್ಮ ಬಾಳಿನ ಬೀಡು. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ.
ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ದುರ್ಗೆ, ಪಾಲಿಸು ಅನವರತ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯೇ ಶ್ರೀ ದುರ್ಗೆ, ಪಾಲಿಸು ಅನವರತ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯಿ ಶ್ರೀ ದುರ್ಗೆ, ಕರುಣಿಸಿ ಕಾಯಮ್ಮ ತಾಯಿ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ಆದಿಶಕ್ತಿ ಅನ್ನಪೂರ್ಣೇಶ್ವರಿ, ಈ ಲೋಕದಲ್ಲಿರುವ ದುಷ್ಟರನ್ನು ಸಂಹಾರ ಮಾಡೋದಕ್ಕಾಗಿ ಹತ್ತು ಅವತಾರವನ್ನು ಧರಿಸಿ ಈ ಭೂಮಿಗೆ ಬಂದು ದುಷ್ಟರನ್ನು ಸಂಹಾರ ಮಾಡಿದೆ. ಆದ್ರೂ ಕೂಡ ಈ ಭೂಮಿ ಮೇಲೆ ಇನ್ನಷ್ಟು ಅಂತ ದುಷ್ಟರು ತುಂಬಿಕೊಂಡಿದ್ದಾರೆ. ಅಂತ ರಕ್ತ ಬೀಜಾಸುರನ್ನು ಸಂಹಾರ ಮಾಡಿ ನನ್ನಂತ ಬಡವರನ್ನು ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆ ತಾಯಿ, ನಿನ್ನಲ್ಲೇ ಕೂಡಿದೆ.
ಅಣ್ಣ, ಅಣ್ಣ,
ಬಾರಪ್ಪ ಮೈದುನ, ಈ ಊರು ಹಿರಿಯರ ಜೊತೆ ನಿಮ್ಮಣ್ಣ ಯಾವುದೋ ಒಂದು ಮುಖ್ಯವಾದ ಕೆಲಸಕ್ಕೆಂದು ಹೊರಗಡೆ ಹೋಗಿದ್ದಾರೆ. ನೀನು ಆ ತಾಯಿಗೆ ನಮಸ್ಕಾರ ಮಾಡು, ಪ್ರಸಾದವನ್ನು ಕೊಡ್ತೀನಿ ಬಾ.
ಅತ್ತಿಗೆ ಹಗಲಿರುಳು ಈ ದೇವಿಯನ್ನ ಆರಾಧಿಸುತ್ತಿರಲ್ಲ, ನಿಮಗೇನಾದರೂ ಪ್ರತ್ಯಕ್ಷವಾಗಿರುವಳೆ ಈ ದೇವಿ?
ಪ್ರತ್ಯಕ್ಷವಾಗೋದಿಲ್ಲ ಮೈದುನ, ಆದ್ರೆ ನಂಬಿದ ಭಕ್ತರನ್ನು ಯಾವತ್ತೂ ಕೈ ಬಿಡೋದಿಲ್ಲ ಈ ಜಗನ್ಮಾತೆ.
ತನ್ನನ್ನು ಜಪ ಮಾಡುವ ಭಕ್ತರನ್ನು ಉದ್ಧರಿಸುವ ಗುಣ ಈ ದೇವಿಗೆ ಎಲ್ಲಿದೆ ಅತ್ತಿಗೆ? ದುಷ್ಟ ಗುಣದವರ ಬೆಂಗಾವಲಾಗಿ ನಿಂತರು ದುಷ್ಟ ಶಕ್ತಿಯಾಗಿ.
ಮೈದುನ, ಮಹಾಕಾಳಿ ಅವತಾರವನ್ನು ಧರಿಸಿ ಶುಂಭ ನಿಶುಂಭರನ್ನು ಸಂಹಾರ ಮಾಡಿದ್ಲು ಈ ನನ್ನ ತಾಯಿ ಚಾಮುಂಡೇಶ್ವರಿ ಅಮ್ಮ. ಅದರಂತೆ ದುಷ್ಟರಿಗೆ ಶಿಕ್ಷಿಸುತ್ತಾಳೆ ವಿನಃ ರಕ್ಷಣೆ ಮಾಡೋದಿಲ್ಲ.
ಹೆತ್ತವರಿಗೆ ಹೆಗ್ಗಣ ಮುದ್ದು ಎಂಬಂತೆ ನೀವು ಎಷ್ಟೇ ಆದರೂ ಈ ದೇವಿಯ ಭಕ್ತಳಲ್ಲವೇ ಅತ್ತಿಗೆ? ನಿಮಗೆ ಈ ದೇವಿಯೇ ಮೇಲು.
ಏನು, ಅತ್ತಿಗೆ ಮೈದುನರ ಮಧ್ಯೆ ವಾದ ವಿವಾದ ನಡೆದಿದೆ?
ಬನ್ನಿ ಸ್ವಾಮಿ, ಮೊದಲು ಆ ತಾಯಿಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ, ನಂತರ ನಿಮ್ಮ ತಮ್ಮನ ವಾದದ ಬಗ್ಗೆ ಎಲ್ಲ ತಿಳಿಸಿ ಹೇಳ್ತೀನಿ ಬರ್ರಿ.
ಯಾಕೆ ಸುಮಿತ್ರ, ನನ್ನ ತಮ್ಮ ನಿನ್ನ ಜೊತೆ ಯಾವ ವಿಷಯಕ್ಕೆ ವಾದ ಮಾಡುತ್ತಿರುವನು?
ಸ್ವಾಮಿ, ಈ ನನ್ನ ತಾಯಿ ನಮ್ಮಂತ ಒಳ್ಳೆಯವರಿಗೆ ಅನುಗ್ರಹಿಸುವುದಿಲ್ಲವೆಂದು ಆ ನನ್ನ ಆದಿಶಕ್ತಿಗೆ ನಿಂದನೆಯಿಂದ ಮಾತಾಡ್ತಾ ಇದ್ದಾನೆ ನಿಮ್ಮ ತಮ್ಮ. ಅವನಿಗೆ ಸ್ವಲ್ಪ ತಿಳಿ ಹೇಳಿ ನನ್ನ ಮುದ್ದು ಮೈದುನನಿಗೆ.
ಜಗವನ್ನೇ ರಕ್ಷಿಸುವ ಈ ಜಗನ್ಮಾತೆಗೆ ಹಾಗೆಲ್ಲ ಮಾತನಾಡಬಾರದು ಸೂರ್ಯ. ಜನ್ಮಕ್ಕೆ ತಾಯಿಯ ಮಡಿಲು, ಮರಣಕ್ಕೆ ಈ ಭೂತಾಯಿಯ ಮಡಿಲು. ಜೀವ ಇರುವವರೆಗೂ ನೆಮ್ಮದಿಯಿಂದ ಜೀವಿಸುವುದಕ್ಕೆ ಈ ದೇವಿ ಎಂಬ ಒಡಲು.
ನೀ ಹೇಳುವುದು ನಿಜವಣ್ಣ, ಆದರೆ ಶಿಷ್ಟರನ್ನು ಪರಿಪಾಲನೆ ಮಾಡುವುದನ್ನು ಬಿಟ್ಟು ಮೋಸ ವಂಚನೆ ಮಾಡುವವರಿಗೆ ಬೆಂಗಾವಲಾಗಿ ನಿಂತಿರುವುದು ದುಷ್ಟ ಶಕ್ತಿಯಾಗಿ.
ಗಂಗೆಯ ಗರ್ಭದಲ್ಲಿ ಜನಿಸಿದ ಭೀಷ್ಮನಿಗೆ ತನ್ನ ಪಾಪ ಕರ್ಮಗಳಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಪಾಪ ಮಾಡಿದ ದುಷ್ಟರನ್ನು ಶಿಕ್ಷಿಸದೆ ಬಿಡಲಾರಳು ಈ ತಾಯಿ.
ಅಣ್ಣ, ಕರ್ಣನ ಒಳ್ಳೆಯ ಗುಣಗಳೇ ಕಡೆಗಾಲದಲ್ಲಿ ಶಾಪವಾಗಿ ಕಾಡಿದವು. ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಎನ್ನುವುದಕ್ಕೆ ಆ ಕರ್ಣನ ಚರಿತ್ರೆಯೇ ಸಾಕ್ಷಿ. ಈಗೇನಿದ್ದರು ಕೆಟ್ಟವರಿಗಿಂತ ಒಳ್ಳೆಯವರಿಗೆ ಕೆಡಕಾಗುವುದನ್ನ ಈ ಕಾಲದಲ್ಲಿ.
ಮನಸ್ಸಿಟ್ಟು ಕಲಿತ ಅಕ್ಷರ, ಕಷ್ಟಪಟ್ಟು ದುಡಿದು ತಿನ್ನುವ ಅನ್ನ, ಕಷ್ಟದಿಂದ ದುಡಿದ ಸಂಪಾದನೆ, ದೈವ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜಿಸುತ್ತಿರುವ ಈ ನನ್ನ ದೇವರು ನಮ್ಮಂತವ್ರಿಗೆ ಯಾವತ್ತೂ ಕೈ ಬಿಡುವುದಿಲ್ಲಪ್ಪ.
ಅಣ್ಣ, ಈ ಪ್ರಪಂಚದಲ್ಲಿ ತುಂಬಾ ಕೆಟ್ಟದ್ದೆಂದರೆ ನಮ್ಮಲ್ಲಿರುವ ಒಳ್ಳೆಯತನ. ಯಾಕೆಂದರೆ ಅದನ್ನು ಖರ್ಚು ಮಾಡಿದಷ್ಟು ನಮಗೆ ಸಿಗುವುದು ಕಣ್ಣೀರು ಅತ್ತಿಗೆ, ಕಣ್ಣೀರು. ಹೀಗೆ ಈಗೇನಿದ್ರು ದುಷ್ಟ ಗುಣವುಳ್ಳವರ ಅಟ್ಟಹಾಸವನ್ನು ಮೆಚ್ಚುವರು ಈ ಜನ.
ಕತ್ತಲಾದ ಮೇಲೆ ಬೆಳಕು ಆಗಲೇಬೇಕು. ಅಟ್ಟಹಾಸದಿಂದ ಮೆರೆದವರು ಒಂದಲ್ಲ ಒಂದು ದಿನ ಅವರು ಮಾಡಿದ ಕರ್ಮದ ಫಲವನ್ನು ಅನುಭವಿಸಲೇಬೇಕು. ಸಹೋದರ, ಧರ್ಮಕ್ಕೆ ಜಯ ಇದ್ದೇ ಇರುವುದು.
ಕಲ್ಲಿನಲ್ಲಿ ದೇವರಿದ್ದಾನೆಂದು ನಂಬಿಸುವಲ್ಲಿ ಧರ್ಮ ಗೆದ್ದಿದೆ. ಆದರೆ ಮನುಷ್ಯನಲ್ಲಿ ಧರ್ಮ ಇದೆ ಎಂದು ಹೇಳುವುದರಲ್ಲಿ ಸೋತಿದೆ. ಈಗೇನಿದ್ದರೂ ಧರ್ಮಕ್ಕೆ ಜಯಕಾರ ಹಾಕುವ ಕಾಲವಿದು.
ನಿಜ ಮೈದುನ, ನೀನು ಹೇಳ್ತಿರೋ ಮಾತು. ಆದ್ರೆ ಗುಣ ನೋಡಿ ಅಳೆಯುವ ಕಾಲ ಎಂದೋ ಹೋಯ್ತಪ್ಪ. ಈಗೇನಿದ್ರು ಹಣ ಅಂತಸ್ತು ನೋಡಿ ಅಳೆಯುವ ಕಾಲ ಇದು. ಈ ಜಗತ್ತಲ್ಲಿ ಬರೀ ಮೋಸಗಾರರೇ ತುಂಬಿಕೊಂಡಿದ್ದಾರೆ.
ಈ ಜಗತ್ತಿನ ಮೇಲೆ ಭರವಸೆ ಇಟ್ಟವರು ಮೋಸ ಹೋಗಬಹುದು. ಈ ಜಗತ್ತನ್ನು ರಚಿಸಿದವನ ಮೇಲೆ ಭರವಸೆ ಇಟ್ಟವರಿಗೆ ಯಾವತ್ತು ಮೋಸವಾಗುವುದಿಲ್ಲ ಸುಮಿತ್ರ.
ಅಣ್ಣ, ಕಷ್ಟಪಟ್ಟು ದುಡಿಯುವವರ ಬೆವರು ಈ ಭೂತಾಯಿಯ ಮಡಿಲಿಗೆ ಕೆಸರು ತುಂಬಿದ ಬದುಕು, ರೈತನ ಪಾಲಿಗೆ ಬೆಳೆದ ಫಸಲು ಕಡಿಮೆ ಬೆಲೆಗೆ ಮಾರಾಟವಾದಾಗ ಬೆಳೆಗೆ ಮಾಡಿದ ಸಾಲ ಅವನ ಹೆಗಲಿಗೆ, ಓಟಿನ ಗುರುತು ಮಾತ್ರ ರೈತನ ಬೆರಳಿಗೆ. ರೈತನ ಬೆರಳಿಗೆ ಓಟನ್ನು ಪಡೆದು ನಮ್ಮನ್ನಾಳುವ ದುಷ್ಟ ರಾಜಕಾರಣಿಗಳೆಂಬ ಕೊರಳಿಗೆ ಹೂವಿನ ಹಾರ, ರೈತನ ಕೊರಳಿಗೆ ಬೀಳುವುದು ನೇಣಿನ ಕುಣಿಕೆಯ ದಾರ. ಎಲ್ಲಿದೆಯಣ್ಣ ಈ ರೈತನ ಬದುಕಿಗೆ ಭರವಸೆ?
<laughs> ಭರವಸೆಯ ಮೇಲೆ ಸಾಗುತ್ತಿದೆ ಸಹೋದರ ನಮ್ಮಂತ ರೈತರ ಜೀವನ. ಇಂದಲ್ಲ ನಾಳೆಯಾದರೂ ಮಳೆರಾಯ ಕಣ್ತೆರೆದು ಭೂತಾಯಿಯನ್ನು ಹಸಿಗೊಳಿಸುವ ಭರವಸೆ, ಹುಲುಸಾದ ಬೆಳೆ ಬರುವ ಭರವಸೆಯ ಮೇಲೆ ಸಾಗುತ್ತಿದೆ ಸಹೋದರ ನಮ್ಮ ದೇಶದ ಅನ್ನದಾತರ ಜೀವನ.
ಯಾವ ಭರವಸೆ ಸ್ವಾಮಿ? ನಮ್ಮಂತ ರೈತರಿಗೆ ಭರವಸೆ ಎಂಬ ಭೂತವಾಗಿ ಕಾಡ್ತಾ ಇದ್ದಾರೆ ಈಗಿನ ರಾಜಕಾರಣಿಗಳು. ಅಧಿಕಾರಿ ಆಸೆಗೋಸ್ಕರ ನಮ್ಮಂತ ರೈತರಿಗೆ ನಿಮ್ಮಿಂದ ನಮಗೆ ಒಳ್ಳೇದಾಗುತ್ತದೆ ಅಂತ ನಮ್ಮಿಂದ ಹೋಟು ಪಡೆದುಕೊಂಡು ನಮ್ಮಂತ ರೈತರನ್ನು ಕಣ್ಣೀರಿನಲ್ಲಿ ಕೈ ತೊಳಸ್ತಾ ಇದ್ದಾರೆ ಈ ಹೊಲಸು ರಾಜಕಾರಣಿಗಳು. ಯಾರು ಬದಲಾದ್ರೂ ಕೂಡ ಈ ಹೊಲಸು ರಾಜಕಾರಣಿಗಳು ಎಂದೂ ಬದಲಾಗಲಾರರು.
ಅತ್ತಿಗೆ, ಆಕಾರವಿಲ್ಲದ ಕಲ್ಲನ್ನು ಬೇಕಾದ ಹಾಗೆ ಸುಂದರ ಶಿಲೆಯನ್ನಾಗಿ ಮಾಡಬಹುದು. ಆದರೆ ಹಣದ ಆಸೆಗಾಗಿ ರಾಜ್ಯಭಾರ ಮಾಡುವ ರಾಜ್ಯದ್ರೋಹಿಗಳನ್ನು ಬದಲಾಯಿಸುವುದು ಸಾಧ್ಯವಿಲ್ಲ ಅತ್ತಿಗೆ. ಇಲ್ಲಿ ಬದಲಾಗಬೇಕಾಗಿರುವುದು ಈ ನಾಡಿನ ಪ್ರಜೆಗಳು. ತಮ್ಮ ಪವಿತ್ರವಾದ ಓಟನ್ನು ಹಣದಾಸೆಗಾಗಿ ರಾಜ್ಯ ಭಕ್ಷಕರಿಗೆ ಮಾರಿಕೊಳ್ಳುವುದು ನಿಲ್ಲಿಸಿದಾಗ ಮಾತ್ರ ಬದಲಾಗುವುದು ಈ ನಮ್ಮ ಭಾರತ ದೇಶ.
ನಿಜ ಮೈದುನ, ನೀ ಹೇಳ್ತಿರೋ ಮಾತು. ಹಣದ ಮೋಹಕ್ಕೆ ಕೈ ಚಾಚದ ದಿಟ್ಟವಾದ ನಾಯಕನನ್ನು ಆಯ್ಕೆ ಮಾಡಿದರೆ ನಮ್ಮಂತ ರೈತರ ದುಡಿದ ಬೆಲೆಗೆ ನ್ಯಾಯ ಸಿಗುತ್ತದೆ. ಹೌದ್ರಿ, ನೀವು ಹಿರಿಯರ ಜೊತೆ ಎಲ್ಲೋ ಹೋಗಿದ್ರಲ್ಲ, ಹೋದ ವಿಷಯವೇನಾಯ್ತು?
ಅತ್ತಿಗೆ ಮೈದುನರ ವಾದ ವಿವಾದ ವಿವರಿಸುವುದರಲ್ಲಿ ಆ ವಿಷಯ ಹೇಳುವುದನ್ನೇ ಮರೆತು ಬಿಟ್ಟೆ ಸುಮಿತ್ರ.
ರೀ, ಊರು ಹಿರಿಯರು ಏನು ಮುಖ್ಯವಾದ ವಿಷಯ ಅಂತ ಹೇಳಿದ್ರಲ್ಲ, ಯಾವ ವಿಷಯ ಅದು?
ಅದೇ ರುದ್ರಭೂಮಿಯ ವಿಷಯ. ರುದ್ರಭೂಮಿಯ ವಿಷಯ ಮಾತನಾಡಲು ಊರಿನ ಎಲ್ಲ ಮುಖಂಡರು ಕೂಡಿದ್ದೆವು.
ಹೌದ್ರಿ ಸ್ವಾಮಿ, ಸಾವಿರ ವರ್ಷಗಳಿಂದ ಈ ರುದ್ರ ಭೂಮಿಗೋಸ್ಕರ ಈ ನನ್ನ ರೈತರು ಪರದಾಡ್ತಾ ಇದ್ದಾರೆ. ಇನ್ನಾದ್ರೂ ಇದು ಎಲ್ಲ ನಮಗೆ ಇತ್ಯರ್ಥಿ ಆಯ್ತಲ್ಲ ಸ್ವಾಮಿ.
ಸ್ವಾರ್ಥಿಗಳು ತುಂಬಿರುವ ಈ ಜಗದಲ್ಲಿ ಯಾವ ಕಾರ್ಯ ಇತ್ಯರ್ಥವಾಗಲಾರದು ಸುಮಿತ್ರ. ದುಡ್ಡಿದ್ದರೆ ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಜಾಗ ಪಡೆದುಕೊಳ್ಳಬಹುದು. ಸ್ಮಶಾನದಲ್ಲಿ ಜಾಗ ಪಡೆಯಬೇಕೆಂದರೆ ಜೀವ ಕೊಟ್ಟೇ ಜಾಗ ಪಡೆಯಬೇಕು. ಜೀವ ಕೊಟ್ಟರೂ ಮೂರಡಿ ಜಾಗ ಇಲ್ಲದಂತಾಗಿದೆ ನಮ್ಮೂರ ಜನಕ್ಕೆ. ಅದನ್ನರಿತು ನಾನು ಶವ ಸಂಸ್ಕಾರಕ್ಕೆ ರುದ್ರಭೂಮಿ ಕೊಡಲು ಮುಂದಾದರೆ ನಮ್ಮ ಮೇಲೇನೆ ಕೆಂಡ ಕಾರುತ್ತಿರುವನು ಆ ರಾವ್ ಬಹದ್ದೂರು. ಇಂಥ ನೀಚರು ನಿರ್ನಾಮವಾಗುವವರೆಗೂ ಮುಕ್ತಿ ಸಿಗಲಾರದು ನಮ್ಮ ಹಳ್ಳಿಗೆ. ನನ್ನ ಜಮೀನಿನಲ್ಲಿ ಕಾಲಿಡಕೂಡದೆಂದು ಕಡ್ಡಿ ಮುರಿದಂತೆ ಹೇಳಿ ಹೋದ ರಾವ್ ಬಹದ್ದೂರ್.
ಅಣ್ಣ, ಆ ರಾವ್ ಬಂದ್ರು ಅಷ್ಟೊಂದು ಕಠೋರವಾಗಿ ಮಾತನಾಡಿದನೆ. ಹಾಗಾದ್ರೆ ಮುಂದೆ ಏನು ಮಾಡಬೇಕೆಂದುಕೊಂಡಿರುವಣ್ಣ ನೀವು?
ಊರ ಪಕ್ಕದಲ್ಲಿರುವ ನಮ್ಮ ಜಮೀನಿನಲ್ಲಿ ಎರಡು ಎಕರೆ ಜಮೀನು ರುದ್ರಭೂಮಿಗೆ ಕೊಡುತ್ತೇನೆಂದು ಜನರಿಗೆ ಮಾತು ಕೊಟ್ಟಿದ್ದೇನೆ. ಅದಕ್ಕೆ ನಿಮ್ಮಿಬ್ಬರ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಕೇಳುವುದೇನಿದೆ ಅಣ್ಣ, ಒಳ್ಳೆಯ ನಿರ್ಧಾರವನ್ನೇ ತೆಗೆದುಕೊಂಡಿರುವಿ.
ಸ್ವಾಮಿ, ಮನೆ ಅರಮನೆ ಆದ್ರೆ ಸಾಲದು, ಮನಸ್ಸು ಕೂಡ ಅರಮನೆಯಂತೆಯೇ ಇರಬೇಕು. ಅಂದಾಗಲೇ ಮನುಷ್ಯನಿಗೆ ಬೆಲೆ ಸಿಗುವುದು. ನೋಡಿ, ಈ ಜಗದಲ್ಲಿ ಹಣ ಉಳ್ಳವರು ಸಾಕಷ್ಟಿದ್ದಾರೆ, ಆದ್ರೆ ಗುಣ ಉಳ್ಳವರು ಬೇಕಲ್ಲ. ಮೇಲಾಗಿ ಈ ನಿಮ್ಮ ಗುಣಕ್ಕೆ ನಾನು ತುಂಬಾ ಸಂತೋಷ ಪಟ್ಟೆನು ಸ್ವಾಮಿ.
ನಾವು ಸಂತೋಷದಿಂದಿರುವುದು ಮುಖ್ಯವಲ್ಲ ಸುಮಿತ್ರ, ನಮ್ಮ ಅಕ್ಕ ಪಕ್ಕದವರು ಸಂತೋಷದಿಂದಿರುವುದು ಮುಖ್ಯ.
ಮತ್ತೆ
ಹಾ ಸೂರ್ಯ, ಹೊಲಕ್ಕೆ ಹೋಗಿದ್ಯಾ?
ಇಲ್ಲಣ್ಣ, ಈಗ ತಾನೇ ಹೊರಟಿದ್ದೆ, ಅಷ್ಟರಲ್ಲಿ ನೀನು ಬಂದೆ. ಹಾ ಅತ್ತಿಗೆ, ನಾನು ಹೊಲಕ್ಕೆ ಹೋಗಿ ಬರಲಿ? ನಾನು ಹೊಲಕ್ಕೆ ಹೋಗಿ ಬೆಳೆ ಹೇಗಿವೆಂದು ನೋಡಿಕೊಂಡು ಬರುತ್ತೇನೆ.
ಸರಿ ಮೈದುನ, ಬೇಗನೆ ಹೋಗಿ ಬಂದ್ಬಿಡು.
ಏನ್ರಿ ನಿಮ್ಮ ತಮ್ಮ ಹೋಗೋದು ಈ ರೀತಿ ನೋಡ್ತಾ ಇದ್ರಲ್ಲ, ತಿರುಗಿ ಹೋಗೋರು ಹೊಲ ಮುಟ್ಟಿದ್ರು ಯಾಕ್ರಿ?
ಎಲ್ಲಿ ಸೂರ್ಯನನ್ನು ಕಳೆದುಕೊಳ್ಳುತ್ತಿದೆ ಎಂದು ಭಯವಾಗುತ್ತಿದೆ ಸುಮಿತ್ರ. ಯಾಕೆಂದರೆ ನಾನು ತನ್ನಣ್ಣನಲ್ಲ, ಸಾಕು ಅಣ್ಣನೆನ್ನುವ ಸತ್ಯ ಸೂರ್ಯನಿಗೆ ಗೊತ್ತಾದರೆ ಎಲ್ಲಿ ಈ ಮನೆಯನ್ನು ತೊರೆದು ಹೋಗುತ್ತಾನೆನ್ನುವ ಪಾಪ ಪ್ರಜ್ಞೆ ನನ್ನನ್ನು ಕಾಡುತ್ತಿದೆ ಸುಮಿತ್ರ.
ಯಾಕ್ರಿ ನಮ್ ಸೂರ್ಯ ಈ ಮನೆ ಬಿಟ್ಟು ಯಾಕೆ ಹೋಗ್ತಾ ಇದ್ದಾನೆ? ಅದು ಅಲ್ದೆ
ಸೂರ್ಯನ ಜೀವನದ ರಹಸ್ಯ ನಿಗೂಢವಾಗಿದೆ ಸುಮಿತ್ರ. ಸೂರ್ಯ ನಮ್ಮ ರಕ್ತ ಹಂಚಿಕೊಂಡು ಹುಟ್ಟಿದವನಲ್ಲ.
ಸ್ವಾಮಿ, ಏನು ಅಂತ ಹೇಳ್ತಾ ಇದ್ರ ನೀವು? ಅಂದ್ರೆ ಈ ನನ್ನ ಸೂರ್ಯ ಯಾರ ಹೆತ್ತ ಮಗ?
ಶಿವನ ಪಾದ ಸೇರಿದ ನನ್ನ ತಂದೆಗೆ ಗೊತ್ತು ಸುಮಿತ್ರ ಯಾರ ಮಗ ಎನ್ನುವ ಸತ್ಯ. ಈ ಸತ್ಯ ಸೂರ್ಯನ ಮುಂದೆ ಪ್ರಸ್ತಾಪ ಮಾಡಿಲ್ಲ. ಮುಂದಾದರೂ ಈ ಸತ್ಯ ನಮ್ಮಿಬ್ಬರಲ್ಲೇ ಇರಲಿ.
ಯಾಕೆ ಸ್ವಾಮಿ, ನನ್ನ ಮೇಲೆ ನಿಮ್ಗೆ ಅಪನಂಬಿಕೆನಾ? ನೋಡಿ, ನಾನ್ ನಿಮ್ಮ ಕೈ ಹಿಡಿದು ನಿಮ್ಮ ಬಹಳ ಸಂಗಾತಿಯಾಗಿ ಬಂದಿರೋದು, ನಿಮ್ಮ ಕಷ್ಟ ಸುಖದಲ್ಲಿ ಭಾಗವಹಿಸಿ ನಿಮ್ಮ ಸಂಗಾತಿಯಾಗಿರೋದು, ಅದು ಅಲ್ಲದೆ ನಿಮ್ಮ ಮನಸ್ಸನ್ನು ನೋಯಿಸುವಂತ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ ರೀ. ಹೌದು, ಈ ವಿಷಯ ನನ್ನ ಚಿಕ್ಕ ಮೈದುನ ಶರತ್ತನಿಗೆ ಏನಾದ್ರೂ ಗೊತ್ತಿದೆ ಏನ್ರಿ?
ಶರತ್ತನಿಗೆ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಇತ್ತು, ಆದರೆ ಇಲ್ಲಿವರೆಗೂ ಸೂರ್ಯ ಯಾರೆಂದು ಕೇಳಿಲ್ಲ. ಹೋಗಲಿ ಬಿಡು, ಯಾವ ಸಮಯದಲ್ಲಿ ಏನಾಗಬೇಕು ಅದು ಆಗಲೇಬೇಕು. ಅಂದ ಹಾಗೆ ನನ್ನ ತಮ್ಮ ಶರತ್ ಹಾಗೂ ನನ್ನ ಸೊಸೆ ರೇವತಿ ಎಲ್ಲಿಗೆ ಹೋಗಿರುವರು?
ರೀ, ರೇವತಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಇನ್ನು ಶರತ್ ಬೆಳಗ್ಗೆ ಹೋದವನು ಇನ್ನೂ ಬಂದಿಲ್ಲ, ಎಲ್ಲಿ ಹೋಗಿದ್ದಾನೋ ಏನೋ.
ಮತ್ತೆಲ್ಲಿಗೆ ಹೋಗಿರುತ್ತಾನೆ? ಕೆಲಸ ಕೇಳಲು ಹೋಗಿರಬಹುದು.
ಆಯ್ತು ಬಿಡಿ, ತಮ್ಮಂದ್ರ ಬಗ್ಗೆ ಯೋಗಕ್ಷೇಮದ ವಿಚಾರಿಸುತ್ತಾ ಇದೇ ರೀತಿ ನಿಂತ್ ಬಿಡ್ತೀರಾ? ನಿಮ್ಮ ಊಟದ ಗಮನನೇ ಇರಲ್ಲ, ಬನ್ರಿ ಊಟ ಮಾಡೋರಂತೆ.
ಏನು ಬರೀ ನಿಮ್ಮ ತಮ್ಮಂದಿರ ಬಗ್ಗೆ ವಿಚಾರ ಮಾಡುತ್ತಿರುವಿರಿ, ನನ್ನ ಬಗ್ಗೆ ವಿಚಾರ ಮಾಡುತ್ತಿಲ್ಲವೆಂದು ಬೇಜಾರಾಗಿರುವುದೇನು ರಾಣಿ ಸಾಹೇಬರಿಗೆ?
ನಾನೇಕ್ರಿ ಬೇಜಾರಾಗ್ಲಿ? ನಿಮ್ಮ ತಮ್ಮಂದಿರನ್ನು ನೀವು ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದೀರಾ. ದೊಡ್ಡವರಾದ ಅವರನ್ನು ಈಗ ಒಂದು ಒಳ್ಳೆ ಕಾರ್ಯಕ್ಕೆ ಜೀವನ ರೂಪಿಸುವುದು ನಿಮ್ಮ ಜವಾಬ್ದಾರಿ ಅಲ್ಲವೇ?
ನೀನ್ ಹೇಳುವುದು ನಿಜ ಸುಮಿತ್ರ. ನಾವು ಚಿಕ್ಕವರಿರುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡವರು. ನನ್ನ ತಂದೆಯ ಆಜ್ಞೆಯಂತೆ ನನ್ನ ತಮ್ಮಂದಿರಿಗೆ ಯಾವ ಕಷ್ಟ ಬಾರದಂತೆ ಬೆಳೆಸಿರುವೆ. ಅವರಿಗೆ ಮದುವೆ ಒಂದು ಮಾಡಿದರೆ ನನ್ನ ತಲೆಯ ಮೇಲಿರುವ ಭಾರ ಕಡಿಮೆಯಾಗುವುದು ಸುಮಿತ್ರ.
ನಿಮ್ಮ ಬೇಡಿಕೆ ಈಡೇರಿಸ್ತಾನ ದೇವ್ರು. ನಡ್ರಿ ಊಟ ಮಾಡೋರಂತೆ.
ನನಗೆ ಹೊಟ್ಟೆಯ ಹಸಿವಿಗಿಂತ ಪ್ರೀತಿಯ ಹಸಿವಾಗಿದೆ ಕಣೆ.
ಹೌದಾ?
ನಿನ್ನ ಕೆಂದುಟಿಯಿಂದ ಕಡುವು ಯಾವೊಂದು ಸಿಹಿ ಮುತ್ತು ಸಿಹಿ ನನ್ನ.
ಯಾಕ್ರಿ ಮುತ್ತು ಕೇಳಲು ನಿಮಗೆ ಹೊತ್ತು ಗೊತ್ತು ಏನೂ ಇಲ್ವಾ? ಅದೇ ಗೊತ್ತಾಗುತ್ತೆ ಬಿಡಿ.
ಆಕಾಶಕ್ಕೆ ಏಣಿ ಇಲ್ಲ, ಭೂಮಿಗೆ ಅಳತೆ ಇಲ್ಲ, ಈ ಪ್ರೀತಿಗೆ ಹೊತ್ತು ಗೊತ್ತು ಇಲ್ಲ ಕಣೆ.
ಏನು? ಹಾ, ಹೌದು, ಹೊತ್ತು ಗೊತ್ತು ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಷ್ಟೊಂದು ವಯಸ್ಸಾದ್ರೂ ಹಾಡಿನ ಚಿಂತೆ ಅಂದ್ಮೇಲೆ ಮುಗಿದೇ ಹೋಯ್ತು. ಹಿರಿಯರು ಒಂದು ಶಾಸ್ತ್ರವನ್ನೇ ಮಾಡಿದ್ದಾರೆ, ಹುಣಸೆ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗೋದಿಲ್ಲ ಅಂತ.
ಹುಣಸಿ ಗಿಡ ಉಪ್ಪಾದರೂ ಹುಳಿ ಮುಪ್ಪಾಗುವುದಿಲ್ಲ ಅಂತ.
ನನ್ನ ನಿನ್ನಾಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ. ಒಂದು ಗೂಡಲಿಂದು ಹುಟ್ಟಿತೇನೋ ಈ ಪ್ರೀತಿಯ ಅನುರಾಗ. ಏನೋ ಏನೋ ಕನಸು, ಎಲ್ಲೋ ಎಲ್ಲ ಮನಸ್ಸು. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ. ಜನ್ಮ ಜನ್ಮ ಸಂಬಂಧ ಇಂಥ ಪ್ರೇಮ ಬಂಧ ಇದೇ ಜೀವನ ವೀಣ. ಪ್ರೇಮ ನಮ್ಮ ಗಾನ, ಪ್ರೇಮ ನಮ್ಮ ಧ್ಯಾನ. ನನ್ನ ನಿನ್ನ ಆಸೆ, ನಮ್ಮ ಪ್ರೇಮದಾಸೆ ಸವಿಜೇನಿನಂತೆ. ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ಲಾ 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 ಲಾ.
ನಡ್ರಿ ಊಟ ಮಾಡೋರಂತೆ.
ಊಟಕ್ಕೆ ಏನು ಮಾಡಿರ್ಬೇಕು ಚಿನ್ನ?
ಆ
ಏನು ಮಾಡಿರ್ಬೇಕು?
ಇದು ರೀ ಗೋಧಿ ಹಾಕಿ ಹುಗ್ಗಿ ಮಾಡೀನ್ರಿ.
ಊಟ ಮಾಡೋಣ.
ಅದ್ರಲ್ಲೇ ಮಾಡೋದ.